ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, 10ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಒಂದು FA 3 ತೃತೀಯ ರಚನಾತ್ಮಕ ಆಕಲನದ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಇದೆ. ಆಲ್ಮೋಸ್ಟ್ ಕ್ವಶನ್ ಪೇಪರ್ ಇದು ಬರ್ಬೋದು ಅಂತ ಹೇಳ್ತಾ, ಬರದೇ ಇದ್ದರೂ ಪ್ರಶ್ನೆಗಳಂತಲೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ಇದಕ್ಕಿಂತ ಮುಂಚೆ ನಾನು 2 ಕ್ವಶನ್ ಪೇಪರನ್ನು ಹಾಕಿದ್ದೆ. ಇದು ಮೂರನೇ ಸೆಟ್ನ ಪ್ರಶ್ನೆ ಪತ್ರಿಕೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ, ಎಲ್ಲ ವಿಷಯದ ವಿಡಿಯೋಗಳಿದ್ದಾವೆ. ಖಂಡಿತವಾಗಿ ನಿಮ್ಮ FA ಎಕ್ಸಾಮ್ಗಳು ಈಸಿಯಾಗಿಯೇ ಹೋಗ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಫಸ್ಟ್ ಒನ್, ನಿಮ್ನಲಿಖಿತ್ ಮೈಸೆ ಏಕವಚನ ಶಬ್ದ ಹೇ ಅಂತ ಕೇಳಿದರು. ಎ ಮಚ್ಲಿ, ಬಿ ಲಕಡಿಯ, ಸಿ ಹಡ್ಡಿಯ, ಡಿ ಕಹಾನಿಯ ಅಂತ ಇದೆ. ಸೊ ಆಪ್ಷನ್ ಎ ಮಚ್ಲಿ ಅಂತಕ್ಕಂಥದ್ದು ಏಕವಚನ, ಮಚ್ಲಿಯ ಅನ್ನೋದು ಬಹುವಚನ ಬರಬೇಕು. ಎರಡನೇ ಪ್ರಶ್ನೆ, ಎಸ್ ಟಸ್ ಸೆ ಮಸ್ ನ ಹೋನಾ ಇಸ್ ಮುಹಾವರೆ ಕಾ ಅರ್ಥ ಹೇ ಅಂತ ಕೇಳಿದ್ದಾರೆ. ಎ ಬಹುತ್ ಖುಷ್ ಹೋನಾ, ಬಿ ಶೋರ್ ಮಚಾನಾ, ಸಿ ಅಟಲ್ ರಹನಾ, ಡಿ ಭಾಗ್ ಜಾನಾ. ಸೊ ಟಸ್ ಸೆ ಮಸ್ ನ ಹೋನಾ ಅಂದರೆ ಏನಪ್ಪ ಅಂದರೆ ಅಟಲ್ ರಹನಾ ಅನ್ನೋದು ಉತ್ತರ ಬರಬೇಕು. ಇನ್ನು ಅನುರೂಪ ಪದಗಳಿದ್ದಾವೆ. ಸೊ ಮೊದಲೆರಡು ಪದಗಳ ಸಂಬಂಧ ಗರಿಸಿ ಮೂರನೇ ಪದದ ಸಂಬಂಧ ಬರೀರಿ. ಹಾತಿ ಅನ್ನೋದು ಜಂಗ್ಲಿ ಜಾನುವಾರು ಆದರೆ ಬೈಸ್ ಅನ್ನೋದು ಏನು ಅಂತ ಕೇಳಿದರು. ಸೊ ಬೈಸ್ ಅನ್ನೋದು ಪಾಲ್ತು ಜಾನುವಾರು ಅಂತ ಬರಿಬೇಕು. ಇನ್ನು ನಾಲ್ಕನೇ ಪ್ರಶ್ನೆ, ರೋಬೋನಿಲ್ ಧೀರಜ್ ಪರಿವಾರಕ್ಕೆ ರೋಬೋಟ್ ಅಂತ ಕೇಳಿದರೆ, ಸೊ ರೋಬೋದೀಪ್ ಅನ್ನೋದು ಏನು ಅಂತ ಕೇಳಿದ್ದಾರೆ. ಅದನ್ನು ಹೀಗೆ ಬರೀರಿ, ಶರ್ಮಾ ಪರಿವಾರಕ್ಕೆ ರೋಬೋಟ್ ಅಂತ ಬರೀರಿ. ಏನು ಬರೀತೀರಿ? ಶರ್ಮಾ ಪರಿವಾರಕ್ಕೆ ರೋಬೋಟ್. ಓಕೆ, ಸೊ ಇದು ಬರಿಬೇಕಿತ್ತು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರನ ಬಯಸಲಿಕ್ಕೆ ನಿಮಗೆ 3 ಪ್ರಶ್ನೆಗಳನ್ನು ಕೇಳಿದರೆ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, 3 ಪ್ರಶ್ನೆ 3 ಅಂಕ. ಐದನೇ ಪ್ರಶ್ನೆ, ಬಹಾನೆ ಬನಾನೆ ಕಾ ಪ್ರಮುಖ ಕಾರಣ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ಬಹಾನೆ ಬನಾನೆ ಕಾ ಪ್ರಮುಖ ಕಾರಣ ಏನಪ್ಪ ಅಂದರೆ ಆಲಸ್ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಆರನೇ ಪ್ರಶ್ನೆ, ಕರ್ನಲ್ ಕಾ ನಾಮ್ ಕ್ಯಾ ಥಾ? ಸೊ ಕರ್ನಲ್ ಹೆಸರೇನು? ಕರ್ನಲ್ ಕಾ ನಾಮ್ ಖುಲ್ಲರ್ ಥಾ ಅನ್ನೋದು ಉತ್ತರ. ಇನ್ನು ಏಳನೇ ಪ್ರಶ್ನೆ, ಸಿಂಗಪೋರ್ ಆದಿವಾಸಿ ಕಹಾ ರಹತೆ ಥೇ ಅಂತ ಕೇಳಿದ್ದಾರೆ. ಸೊ the answer is Singapore ಆದಿವಾಸಿ ಪೂರ್ವೋತ್ತರ ಭಾರತ್ ಮೇ ರಹತೆ ಥೇ ಅನ್ನೋದು ಉತ್ತರವನ್ನು ನೀವು ಬರಿಬೇಕು. 2 ಮಾರ್ಕ್ಸ್ ಕ್ವಶನ್ ಎರಡಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಟೋಟಲಿ 4 ಮಾರ್ಕ್. ಪ್ರಶ್ನೆ 8, ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ ಅಂತ ಕೇಳಿದ್ದಾರೆ. ಸೊ ಬಹಳ ಈಸಿಯಾಗಿ ಉತ್ತರ, ಏಕ ಏಕ ಪಲ ಸೆ ಹಿ ಜೀವನ ಹೋತಾ ಹೇ, इसलिए समय का नष्ट नहीं करना चाहिए। समयानुसार मन लगाकर काम करना चाहिए। आलस को त्याग करके समय को अमूल्य धन समझकर काम करने वाला जीवन में सफल होता है ಅಂತ ಬರೆದ್ರೆ ಖಂಡಿತವಾಗಿ ನಿಮಗೆ 2ಕ್ಕೆ 2 ಮಾರ್ಕ್ಸ್ ಕೊಡ್ತಾರೆ. ಮುಂದಿನ ಪ್ರಶ್ನೆ, ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ ಅಂತ ಕೇಳಿದ್ದಾರೆ. ಉತ್ತರ ಏನಪ್ಪ ಅಂದ್ರೆ, साधुराम को चोट होने के कारण अस्पताल में भरना पड़ा। इसके कारण धीरज सक्सेना परिवार में तकलीफें बढ़ गई। सक्सेना के नाती पोतों और पोता पोतियों का होमवर्क कराने के लिए, साथ ही साथ धीरज सक्सेना का वर्ड प्रोसेसर पर काम करने के लिए बुद्धिमान रोबोट की ज़रूरत थी। बुद्धिमान रोबोट इसलिए धीरज सक्सेना चाहता था ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಮೂರಂಕದ ಪ್ರಶ್ನೆಗಳಿದ್ದಾವೆ. ಎಸ್, ಪ್ರಶ್ನೆ 10, ಎವರೆಸ್ಟ್ ಕಿ ಚೋಟಿ ಪರ್ ಪਹੁಂಚ್ಕರ್ ಬಚೇಂದ್ರಿ ನೆ ಕ್ಯಾ ಕಿಯಾ ಅಂತ ಕೇಳಿದರು. ನೋಡಿ, एवरेस्ट की चोटी पर पहुंचकर बचेंद्री ने घटनाओं की सहायता से बैठी। अपनी शैली से थैली से हनुमान चालीसा और दुर्गा माँ का चित्र हाथ में लिया। एक लाल कपड़े में उनको रखा, फिर उस बर्फ में दबा दिया। अंत में पूजा किया, सागर माते का चुंबन किया ಅಂತ ಕೀವರ್ಡ್ಸನ್ನು ಕೊಟ್ಟಿದ್ದಾರೆ. ಅದನ್ನು ನೀವುಗಳು ಕೂಡ ಸ್ವಂತಾಗಿ ಇನ್ನೂ ಚೆನ್ನಾಗಿ ಬರಿಬೋದು. ಇನ್ನು ರೋಬೋನೀಲ್ ಕ್ಯಾ ಕ್ಯಾ ಕಾಮ್ ಕರ್ತಾ ಥಾ ಸ್ಪಷ್ಟ ಕೀಜಿಯೇ ಅಂತ ಕೇಳಿದ್ದಾರೆ. ಇಲ್ಲಿ सक्सेना परिवार के सभी काम रोबोनील करता था। वह नाश्ता करना, मेहमानों के स्वागत में द्वार खुलना, घर के छोटे बच्चों को कहानियाँ सुनाना, होमवर्क कराना और सक्सेना जी के वर्ड प्रोसेसर पर काम करता था। इतना मात्र नहीं, सक्सेना परिवार का कुत्ता शेरू को घुमाने के लिए भी ले जाता था। इससे धीरज सक्सेना परिवार रोबोनील को पाकर बहुत खुश था ಅಂತ ಬರೆದ್ರೆ ಸಾಕು. ಲಾಸ್ಟ್ ಒಂದು ಗದ್ಯ ಭಾಗವನ್ನು ಕನ್ನಡದಲ್ಲಿ ಅನುವಾದ ಮಾಡಲಿಕ್ಕೆ ಕೇಳಿದ್ದಾರೆ. ಭಾಳ ಟಫ್ ಇದೆ, ಈ ಥರದ್ದು ಬರೋದಿಲ್ಲ. ಎಸ್, ಮೀನು, ನೀವು ಸ್ವಲ್ಪ ನನ್ನ ಬೆನ್ನಿನ ಮೇಲಿನ ಪಟ್ಟಿಗಳನ್ನು ಉದ್ದೇಶಪೂರ್ವಕವಾಗಿ ಅದರ ಮನಸ್ಸಿಟ್ಟು ನೋಡಿ, ಧ್ಯಾನಿಸಿ ಅಂತ ಕೇಳಿದ್ದಾರೆ. ನಂತರ ಮರಗಳಿಂದ ಬಹಳಷ್ಟು ಎಲೆಗಳನ್ನು ಕಿತ್ತುಕೊಳ್ಳಿ, ಈ ಎಲೆಗಳಿಂದ ಚಪ್ಪರದ ಮೇಲೆ ನನ್ನ ಬೆನ್ನಿನ ಪಟ್ಟಿಗಳಂತೆ ಜೋಡಿಸಿಕೊಳ್ಳಿ ಅಂತ ಕನ್ನಡದಲ್ಲಿ ನೀವೇನು ಮಾಡ್ಬೋದಪ್ಪ ಅಂದರೆ ಅನುವಾದವನ್ನು ಮಾಡ್ಬೋದು. ಇಷ್ಟು FA 3ರ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆ ಇತ್ತು. ನಾನು ಸಿಗ್ತೀನಿ ಇನ್ನೂ ಹೊಸ ವಿಡಿಯೋಗಳೊಂದಿಗೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.